ಈಗೆಲ್ಲ ತೋರ್ಸೋದೆಲ್ಲ ತೋರಿಸ್ಬಿಟ್ಟವಲ್ಲ ಕಳೆದ ಎರಡು ಎರಡು ವರ್ಷದಲ್ಲಿ ಏನೇನು ಈ ರಾಜ್ಯದಲ್ಲಿ ಬೆಲೆ ಏರಿಕೆ ಮಾಡಬಹುದು ಹಿಂದೆ ಯಾವ ಸರ್ಕಾರನು ಮಾಡದೇ ಇರೋವಂಥ ಬೆಲೆ ಏರಿಕೆಗಳು ಕಸಾನು ಬಿಟ್ಟಿಲ್ಲ ಆ ರೀತಿ ಬೆಲೆ ಏರಿಕೆ ಮಾಡಿ ರಾಜ್ಯದ ಜನರನ್ನ ದರೋಡೆ ಮಾಡಿಬಿಟ್ಟಿದ್ದೀರಾ ಇನ್ನೇನು ತೋರ್ಸೋದೇನೈತೆ ಇನ್ಯಾವ್ದಾನ ಇದ್ದರೆ ಇದ್ರೆ ಗಾಳಿಗೊಂದು ಬಿಟ್ಟಿದ್ದೀರಾ ಅದನ್ನು ತೋರಿಸ್ಬಿಡಿ ಅದನ್ನೇ ತೋರಿಸ್ಬೋದು ಮೋಸ್ಟ್ಲಿ ವಿಂಡ್ ವಿಂಡ್ ನಾವು ಆರ್ತಾ ಇರೋದನ್ನ ನೋಡಿದ್ರಿ ಈಗ ಮನೆಯಲ್ಲಿ ನೀವು ಗಾಳಿ ಕುಡಿದ್ರೆ ಅದಕ್ಕೂ ಟ್ಯಾಕ್ಸು ನೀರ್ ನೀರಿಗೆ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ ಮನೆಯಿಂದ ಕಸಕ್ಕೆ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ ಮನೆ ತೆರಿಗೆ ಹಾಕಿದ್ದಾರೆ ಪೆಟ್ರೋಲ್ ಡೀಸೆಲ್ ಇವತ್ತು ಲಾರಿ ಸ್ಟ್ರೈಕ್ಗಳು ಮಾಡ್ತಾ ಇದ್ದಾರೆ ಡೀಸೆಲ್ ಏರಿಕೆ ಬಗ್ಗೆ ಅದರಿಂದ ಇನ್ನೇನು ತೋರಿಸೋದೇನೂ ಇಲ್ಲ ನಿನ್ನೆನೂ ಕೂಡ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅಂಬೇಡ್ಕರ್ ಅವ್ರನ್ನ ಸೋಲ್ಸಿದ್ದು ಸಾವರ್ಕರ್ ಏನು ಸಿದ್ದರಾಮಯ್ಯನವರು ವಂಶ ವಂಶಜರೆಲ್ಲ ಹೋಗಿ ಮಹಾರಾಷ್ಟ್ರದಲ್ಲಿ ಚುನಾವಣೆ ವೀಕ್ಷಕರಾಗಿ ಹೋಗಿದ್ದಾರೆ ಇವರು ಹಾಂ ಸಿದ್ದರಾಮಯ್ಯವರು ಫ್ಯಾಮಿಲಿ ವೀಕ್ಷಕರಾಗಿ ಹೋಗಿದ್ರ ಕ್ಯಾಂಡಿಡೇಟ್ ಹಾಕಿದವರು ಕಾಂಗ್ರೆಸ್ ಅವರು ಹಾಂ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದು ನೆಹರು ಬೈ ಎಲೆಕ್ಷನ್ಗೆ ಮಾನ ಮರ್ಯಾದೆ ಇದೆಯಾ ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಬೈ ಎಲೆಕ್ಷನ್ಗೆ ಯಾರಾದರೂ ಪ್ರಧಾನಮಂತ್ರಿ ಬಂದು ಚುನಾವಣೆಯಲ್ಲಿ ಭಾಷಣ ಮಾಡೋಗ್ತಾರ ನಾಚಿಕೆ ಆಗಬೇಕು ಇವ್ರಿಗೆ ಸಾವರ್ಕರ್ ದೇಶ ಪ್ರೇಮಿ ಯಾರು ಹಿಂದೂಗಳಿದವರೋ ಅವ್ರಿಗೆಲ್ಲ ಸಪೋರ್ಟ್ ಮಾಡಿದ್ದಾರೆ ಪಾಕಿಸ್ತಾನದವ್ರಿಗೆ ಸಪೋರ್ಟ್ ಮಾಡೋವಂಥದ್ದು ಐ ಎಸ್ ಐನವ್ರಿಗೆ ಸಪೋರ್ಟ್ ಮಾಡೋವಂಥದ್ದು ಕೆ ಎಫ್ ಡಿ ಪಾಪ್ಯುಲರ್ ಫ್ರಂಟ್ ಕೇಸ್ ವಾಪಸ್ ತೆಗೆದವ್ರು ಎಲ್ಲ ಇವರೇ ತಾನೆ ಅದಕ್ಕೆ ನಾಚಿಕೆ ಆಗಬೇಕು ಅಮ್ಮ ಸಾವರ್ಕರ್ ಹೆಸರು ಹೇಳೋಕ್ಕೆ ಯೋಗ್ಯತೆ ಇಲ್ಲ ಅಂಬೇಡ್ಕರನ್ನು ಸೋಲ್ಸ್ಬಿಟ್ಟು ಯಾವಾಗ ಬಿ ಜೆ ಪಿ ಈ ವಿಚಾರವನ್ನು ತೆಗೆದುಕೊಳ್ತು ನಾವು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಅವರನ್ನು ಸೋಲ್ಸೋದು ವಿಚಾರವನ್ನು ಪ್ರಧಾನಮಂತ್ರಿಗಳು ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರು ನಾವು ಎಲ್ಲ ಅದನ್ನು ವಿಧಾನಸಭೆಯಲ್ಲಿ ಮಾತಾಡಿದ್ರಿ ನಾವು ನಾವಿಬ್ರು ವಿಧಾನಸಭೆಯಲ್ಲಿ ಮಾತಾಡಿದೆ ಯಾವಾಗ ಇದು ಗೊತ್ತೇ ಇರಲಿಲ್ಲ ಇವರಿಗೆ ಅವ್ರ ತಲೆಯಲ್ಲೇ ಇರಲಿಲ್ಲ ಓ ಈ ವಿಚಾರವನ್ನು ತೆಗಿತಾರೆ ಅಂತ ತೆಗೆದ ತಕ್ಷಣ ಅವ್ರಿಗೆ ಭಯ ಭಯ ಶುರು ಆಡ್ತು ಹೋ ಅಂಥೇಳಿ ಆವಾಗ ಸಾವರ್ಕರನ್ನು ಮುಂದಲೆಗೆ ತಂದಿದ್ದಾರೆ ಎಲ್ಲಿದೆ ಅಂಬೇಡ್ಕರ್ ಅವರು ತಪ್ಪು ಹೇಳ್ತಾ ಇದ್ದಾರೆ ಯಾರೋ ಅಂಬೇಡ್ಕರ್ ಏನು ಹೇಳಿದ್ದಾರೆ ನನಗೆ ಯಾರೋ ಬಂದು ಈ ಥರ ಹೇಳಿದ್ರು ಅಂತ ಹೇಳಿದ್ದಾರೆ ಅಂಬೇಡ್ಕರ್ ನಾನು ಸೋಸ್ತರು ಅಂತ ಯಾವ ಪುಸ್ತಕದಲ್ಲೂ ಬರೆದಿಲ್ಲ ಈ ಥರ ಬಂದು ಹೇಳಿದ್ರು ಅಂತ ಆದರೆ ಏಜೆಂಟ್ ಯಾರು ಅಂಬೇಡ್ಕರ್ ಅವ್ರಿಗೆ ಏಜೆಂಟ್ ಯಾರು ಅದು ಅವತ್ತಿನ ಜನಸಂಘದವರು ಅವ್ರಿಗೆ ಚುನಾವಣಾ ಏಜೆಂಟ್ ಆಗಿದೆ ಅದರಿಂದ ಇವತ್ತು ತಿರ್ಚೋ ಪ್ರಯತ್ನ ಮಾಡ್ತಾ ಇದ್ದಾರೆ ಇವರು ಯೋಗ್ಯತೆಗೆ ಇಲ್ಲಿ ನೂರು ವರ್ಷ ಗಾಂಧೀಜಿದಾಯ್ತಲ್ಲ ಅವಾಗ ಬಂದು ದೊಡ್ಡ ಸಮಾವೇಶ ಮಾಡಿದ್ರು ಸರ್ಕಾರದ ಹಣವನ್ನು ಖರ್ಚು ಮಾಡಿದ್ರು ಅಂಬೇಡ್ಕರ್ದ ಯಾಕೆ ಮಾಡೋಕ್ಕಾಗಿಲ್ಲ ಇವ್ರಿಗೆ ಅಂಬೇಡ್ಕರ್ದು ಯಾಕೆ ನರೇಂದ್ರ ಮೋದಿ ಬಂದ ಅಂಬೇಡ್ಕರ್ ಅವರ ಏನೇನು ಪವಿತ್ರ ಸ್ಥಳಗಳಿತ್ತು ಅದಕ್ಕೆ ಒಂದು ಗೌರವತರ ರೀತಿ ಮಾಡಿದ್ದಾರೆ ಕಾಂಗ್ರೆಸ್ ಅವರು ಅವ್ರಿಗೆ ನಮಗೆ ಗೊತ್ತಿಲ್ಲ ಅಂತ ಅವ್ರು ಹೇಳಿದ್ದಾರೆ ಕಾಂಗ್ರೆಸ್ ಅವ್ರಿಗೆ ಏನು ಗೊತ್ತಿದೆ ಬ್ರಿಟಿಷರ ಇತಿಹಾಸ ಗೊತ್ತಿದೆ ಅಷ್ಟೇ ಇವ್ರ ಪಾರ್ಟಿನೇ ಬ್ರಿಟಿಷರು ಓಪನ್ ಮಾಡಿದ್ದು ಅದಕ್ಕೆ ಬ್ರಿಟಿಷ್ ರೀತಿ ಇತಿಹಾಸ ಜಿನ್ನ ಇತಿಹಾಸ ಆಮೇಲೆ ಅವ್ರಿಗೆ ಈ ಐ ಎಸ್ ಐ ಆ ಥರದ ಸಂಸ್ಥೆಗಳಿದೆಯಲ್ಲ ಅವ್ರ ಇತಿಹಾಸ ಗೊತ್ತಿದೆ ಭಾರತದ ಇತಿಹಾಸ ಅವ್ರಿಗೆ ಗೊತ್ತಿಲ್ಲ ನಾವು ಭಾರತ ನರೇಂದ್ರ ಅವರು ಬಂದ ಮೇಲೆ ಭಾರತದ ಇತಿಹಾಸ ಏನು ತ್ರೀ ಸೆವೆಂಟಿ ಆರ್ಟಿಕಲ್ ಅಂದ್ರೇನು ಸಮಾನ ನಾಗರಿಕತೆ ವಕ್ ಬೋರ್ಡ್ ಅನ್ಯಾಯಗಳನ್ನು ಜನಗಳಿಗೆ ತಿಳಿಸುವಂಥದ್ದು ನಾವು ಮಾಡಿದ್ರಿ ಅವರು ಏನಿದ್ರು ಪಾಕಿಸ್ತಾನ ಬಾ ದೇ ಭಾರತ ಹೆಂಗೆ ಒಡೆಯೋದು ಅಂತ ಹೇಳ್ಕೊಟ್ಟಿದ್ದಾರೆ ಬಾಂಗ್ಲಾದೇಶವನ್ನು ಭಾರತವನ್ನು ಒಡೆಯೋದು ಹೆಂಗೆ ಹೇಳಿದ್ದಾರೆ ಮುಸ್ಲಿಮರನ್ನು ಓಲೈಕೆ ಮಾಡೋದು ಅವರ ಇತಿಹಾಸ ನಮ್ಮ ಇತಿಹಾಸ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ನೋಡಿ ಈ ದೇಶನ ಒಡೆದವ್ರಿಗೆ ಜಾತಿ ಒಡಿಯೋದು ಬೇರೆನಾ ವೀರಶೈವ ಲಿಂಗ ಆಯ್ತಾ ಅಂತ ಹೋದ್ ಸರಿ ಮಾಡಿ ಏನು ಮಕಕ್ ಮಂಗಳಾರತಿ ಆಯ್ತು ಈ ಸರಿ ಇದ್ ಬಿಟ್ಟಿದ್ದಾರೆ ಇದು ಮಕ್ಕಕ್ ಮಂಗ್ಳಾರತಿ ಇಲ್ಲ ಇಡೀ ಕಾಂಗ್ರೆಸ್ಗೆ ಮಂಗಳಾರತಿ ಇದು ನೋಡಿ ಬರ್ತಾ ಬರ್ತಾ ಈಗ ಸಮುದಾಯಗಳಲ್ಲಿ ಅವ್ರಿಗೆ ಮುಸ್ಲಿಮರನ್ನು ನೀವು ನಂಬರ್ ಒನ್ ಅಂತ ಮಾಡಿಬಿಟ್ಟಿದ್ದೀರಾ ಈಗ ಅವರೇದು ಅಂದಮೇಲೆ ಮೀಸ ಅವ್ರಿಗೆ ಯಾಕೆ ಅಲ್ಪಸಂಖ್ಯಾತ ಸ್ಥಾನ ಕೊಡಬೇಕು ನಂಬರ್ ಒನ್ ಆದಮೇಲೆ ತೆಗೆದಾಕಿ ಅಲ್ಪಸಂಖ್ಯಾತ ಸ್ಥಾನವನ್ನು ಅವ್ರಿಗೆ ಯಾಕೆ ರಿಸರ್ವೇಷನ್ ಕೊಡಬೇಕು ನೀವು ಅಂದರೆ ಮುಸ್ಲಿಮರ ಓಲೈಕೆ ಮಾಡುವಂಥದ್ದು ಪ್ರೂವ್ ಆಯ್ತಲ್ಲ ನಿಮ್ಮದು ಅದರಿಂದ ಈ ಜಾತಿ ಗಣತಿ ಏನು ಬರ್ತಾ ಇದೆ ಇದನ್ನು ಜಾತಿಗಳ ಅವ್ರಿಗೆ ಯಾವ್ಯಾವ ಜಾತಿ ಬೇಕೋ ಅದನ್ನು ಒಟ್ಟಾಗಿ ತೋರಿಸಿದ್ದಾರೆ ಇರೋ ಯಾವ್ಯಾವ ಜಾತಿಗಳಿದೆಯೋ ಅವನ್ನೆಲ್ಲ ಭಾಗ ಭಾಗ ಮಾಡಾಕ್ಬಿಟ್ಟಿದ್ದಾರೆ ಲಿಂಗಾಯತರಲ್ಲೇ ಹಲವಾರು ಸಬ್ ಕ್ಯಾಸ್ಟ್ಗಳನ್ನು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ ಸ್ವತಃ ನಿಜಲಿಂಗಪ್ಪ ಅವರು ಹೇಳಿದ್ರು ಏನು ಹೇಳಿದ್ರು ಅವರು ಯಾರು ಶಿವನನ್ನು ಪೂಜೆ ಮಾಡ್ತಾರೆ ಯಾರು ಬಸವಣ್ಣನವರು ಆರಾಧಿಸ್ತಾರೆ ಅವರೆಲ್ಲ ಲಿಂಗಾಯತರು ಇವರೆಲ್ಲ ತೆಗೆದು ಹಾಕ್ಬಿಟ್ರು ಬಸವಣ್ಣನೇ ಬೇರೆ ಮಾಡಿಬಿಟ್ರು ಲಿಂಗಾಯತರನ್ನೇ ಬೇರೆ ಬೇಡಿತರು ರೆಡ್ಡಿ ಲಿಂಗಾಯತರೇ ಬೇರೆ ಒಕ್ಕಲಿಗರಲ್ಲಿ ಕೂಡು ಒಕ್ಕಲಿಗರನ್ನೆಲ್ಲ ತೆಗೆದಾಕ್ಬಿಟ್ರು ಸರ್ಪ ಒಕ್ಕಲಿಗಿರಂತ ತೆಗೆದುಹಾಕ್ಬಿಟ್ರು ಕುಂಚಿಟಿಗ ಒಕ್ಕಲಿಗಂತ ಎಲ್ಲ ತೆಗೆದುಹಾಕಿದ್ದಾರೆ ಅದರಿಂದ ಈ ಜಾತಿ ಏನಿದೆ ಇದು ಅವರ ಓಲೈಕೆ ಕಾಂಗ್ರೆಸ್ ಮುಸ್ಲಿಮರ ಓಲೈಕೆ ಮಾಡೋಕ್ಕೋಸ್ಕರ ಹಿಂದೂಗಳನ್ನು ಭಾಗ ಭಾಗ ಮಾಡಿ ಛಿದ್ರ ಮಾಡಿದ್ದಾರೆ ಅಷ್ಟೇ